ಮಾವಿನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಇವತ್ತು ಹನ್ನೆರಡಕ್ಕೆ ಹನ್ನೆರಡು ಕಾಂಗ್ರೆಸ್ ಪಕ್ಷದ ಪರವಾಗಿ ಗೆಲ್ಸ್ಕೊಟ್ಟಿದ್ದಾರೆ. ಶಾಸಕರು ಅವರು ಹಿಂದಿಂದು ಸಹಕಾರದಿಂದ ಧುರೀಣರೇ. ಇವತ್ತು ಸಹಕಾರ ಇಲಾಖೆಯಲ್ಲಿ ಭಾರಿ ವ್ಯವಸ್ಥೆ ಎಲ್ಲ ಹದಗೆಟ್ಟಿದೆ. ಹಿಂದೆ ಸಹಕಾರ ಇಲಾಖೆ ಅಂದರೆ ಏನು ಅಂತ ಗೊತ್ತಿತ್ತಿಲ್ಲ ಜನಗಳಿಗೆ. ಮಾಜಿ ಅಧ್ಯಕ್ಷರು ಎಮ್ ಎಲ್ ಎ ಸಾಹೇಬ್ರ ಸಹಕಾರದಿಂದ ಕೋರ್ಟ್ಗೆ ಹೋಗಿ ಇಲ್ಲದ ಇಲ್ಲದ ತ ಸಲ್ಲದ ಅಪವಾದಗಳನ್ನು ಹೊರಿಸಿ ಹದಿನೈದು ತಿಂಗಳಲ್ಲಿ ಆಗಬೇಕಾದಂಥ ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ಇವತ್ತಾಗಿದೆ. ನಮ್ಮ ಮಾವನಹಳ್ಳಿಲಿ ಹಾಲು ಉತ್ಪಾದಕರ ಈ ಸಂಘದ ಬಿಲ್ಡಿಂಗ್ ಕಟ್ಟಿದ್ದೀವಲ್ಲ, ಇಡೀ ಜಿಲ್ಲೆಯಲ್ಲಿ ಕಟ್ಟಿಲ್ಲ ಅಂಥದ್ದೊಂದು ಬಿಲ್ಡಿಂಗ್ ಇವತ್ತು ನಾನು ಜಿಲ್ಲಾ ಹಾಲು ಒಕ್ಕೂಟದ ಅಧ್ಯಕ್ಷನಾಗಿದ್ದಾಗ ಇದನ್ನು ಮಾಡಿದ್ದೀವಿ. ಚಿಕ್ಕನಳ್ಳಿ ರೋಡು ಅಂತಿದೆ, ಆರುವಳಿ ಗಂಟ ಗಾಡಿ ಹೊಡಿಯೋಕ್ಕಾಗಲ್ಲ, ಸ್ಕೂಟ್ರ್ ಓಡ್ಸೋಕ್ಕಾಗಲ್ಲ ಅಂಥ ಪರಿಸ್ಥಿತಿ ನಿಂತಿದೆ. ಇಲ್ಲೆಲ್ಲ ಶಾಸಕರನ್ನ ಹೋಗಿ ಇಲ್ಲಿ ಲೀಡರ್ಗಳು ಕೇಳಿ ಕೆಲಸ ಮಾಡಿಸೋಂಥದ್ದು ಅವ್ರಿಗೆ ಇಲ್ಲ. ಇಲ್ಲಿ ಸುಮ್ಮನೆ ಇಲ್ದೋದ್ ಪಲ್ದೋದ ಆಡ್ಕೊಂಡು ಜನಗಳಿಗೆ ಎತ್ತು ಕಟ್ಕೊಂಡು ಕುಂತಿದ್ದಾರೆ. ಅದೇ ನಾನಿದ್ದಾಗ ಏನೇನು ಕೆಲಸಗಳನ್ನು ನಡೆಸ್ತಿದ್ದಿ, ಏನೇನು ಕೆಲಸ ಆಗ್ತಿದ್ದೋ ಅನ್ನೋದು ಈಗ ಜನಗೆಲ್ಲ ಗೊತ್ತಾಗಿದೆ. ಶಾಸಕರು ಈ ಬಾರಿ ಗೆದ್ದ ಮೇಲೆ ಯಾವ ಕೆಲಸ ಕಾರ್ಯಗಳನ್ನು ಇಲ್ಲಿ ಯಾವುದು ಮಾಡಿಲ್ಲ. ಕಾಂಗ್ರೆಸ್ ಪಕ್ಷದ ವಿಚಾರವಾಗಿ ನಾವು ಕಾಂಗ್ರೆಸ್ ಪರವಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ, ಯತೀಂದ್ರ ಸಾಹೇಬರ ನೇತೃತ್ವದಲ್ಲಿ, ನಮ್ಮ ಎಸ್ ಸಿ ಮಹದೇವಪ್ಪರ ನೇತೃತ್ವದಲ್ಲಿ ನಾವು ಕೆಲಸ ಮಾಡ್ಕೊ ಹೋಗ್ತಾ ಇದ್ದೀವಿ. ಹಾಂ, ರಾಜಕೀಯದಲ್ಲಿ ನಾವು ಸಾಯಗಂಟು ರಾಜಕೀಯ ಬಿಟ್ಟು ಹೋಗೋ ಪ್ರಶ್ನೆನೇ ಇಲ್ಲ. ಇಲ್ಲ, ನಾವು ಎಲ್ಲೂ ಹೋಗ್ತಾ ಇಲ್ಲ ಅಂದರೆ ಸಿದ್ದರಾಮಯ್ಯ ಸಾಹೇಬರು ನೀನು ಬರಬೇಡ ಅಂತ ಏನು ಹೇಳಿಲ್ಲ. ನಮ್ಮ ಪಕ್ಷ ನಮ್ಮೇನು ದೂರ ತಳ್ಳಿಲ್ಲ. ನಾವು ಒಂದು ಸ್ವಲ್ಪ ವ್ಯವಸ್ಥೆಯಲ್ಲಿ ನಾವು ಸೋತ್ವಲ್ಲ, ಒಂದು ಸ್ವಲ್ಪ ತೋಟ ಗಿಟ್ಟದ್ದಕ್ಕೆ ಇಲ್ಲಿ ಜನ ಗಿನ ಜೊತೆಲಿ ತಿರುಗಾಡ್ಕೊಂಡಿದ್ದೀವಿ. ರೈತರಿಗೆ ಅನುಕೂಲ ಆಗೋ ಕೆಲಸಗಳು ಮಾಡಬೇಕು. ಅದೆಲ್ಲ ನಮಗೆ ಗೊತ್ತಿರೋ ವಿಚಾರನೇ, ಹಿಂದಿಂದ ಮಾಡ್ಕೊಬಂದಿರೋ ವಿಚಾರನೇ, ಅದ ಮಾಡ್ತಾರೆ ಅಂತ ಎಲ್ರಿಗೂ ಭರವಸೆ ಇದೆ, ಗೊತ್ತಿದೆ. ಈ ಮುಖ್ಯಮಂತ್ರಿ ಆಗ್ನಿಲ್ವಾ, ಹದಿನಾರು ಬಜೆಟ್ ಮಾಡಿದ್ರಲ್ಲ, ಇಡೀ ಕರ್ನಾಟಕದಲ್ಲಿ ಯಾರು ಹದಿನಾರು ಬಜೆಟ್ ಮಾಡಿದ್ರು ಹೇಳಿ ತೋರಿಸಿ. ಅವೆಲ್ಲ ಸೋಲು, ರಾಜಕೀಯದಲ್ಲಿ ಸೋಲು ಗೆಲುವು ಇದ್ದೇ ಇರ್ತದೆ, ಅವೆಲ್ಲ ಏನು ಮಾಡೋಕ್ಕಾಗಲ್ಲ. ಅದಕ್ಕೆಲ್ಲ ತಲೆಕೆಡ್ಸ್ಕೋಬಾರ್ದು. ಜನನ ಪ್ರೀತಿ ವಿಶ್ವಾಸ ಗಳಿಸ್ಕೊಂಡು ಜನಕ್ಕೂ ಜನಗಳಿಗೆ ಅನುಕೂಲ ಆಗೋ ಕೆಲಸಗಳನ್ನು ಮಾಡ್ಕೊಂಡು ನಮ್ಮ ದಾರಿಲಿ ನಾವು ಹೋಯ್ತಾ ಇರಬೇಕು. ಹನ್ನೆರಡು ಸ್ಥಾನವನ್ನು ಇವತ್ತು ಮಾವನಹಳ್ಳಿಲಿ ಗೆಲ್ಲಬೇಕಾದ್ರೆ ಎಲ್ಲ ಮಾವನಹಳ್ಳಿ ಹಿರಿಯರು, ಯುವಕ ಮಿತ್ರರು, ನನ್ನ ತಾಯಿಯಂದಿರು ಇವತ್ತು ಹನ್ನೆರಡಕ್ಕೆ ಹನ್ನೆರಡು ಜನನು ಹಾಲು ಉತ್ಪಾದಕರ ಮಾವನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಇವತ್ತು ಹನ್ನೆರಡಕ್ಕೆ ಹನ್ನೆರಡು ಕಾಂಗ್ರೆಸ್ ಪಕ್ಷದ ಪರವಾಗಿ ಗೆಲ್ಸ್ಕೊಟ್ಟಿದ್ದಾರೆ. ಆಪೋಸಿಟ್ ಒಂದೂ ಇಲ್ಲ. ಅವರು ಹನ್ನೆರಡು ಜನ ನಿಂತಿದ್ರು, ಹನ್ನೊಂದು ಜನ, ಅವ್ರು ಒಂದೂ ಇಲ್ಲ, ನಮ್ಗೆ ಹನ್ನೆರಡಕ್ಕೆ ಹನ್ನೆರಡು ಗೆಲ್ಸ್ಕೊಟ್ಟಿದ್ದಾರೆ. ಈಗ ಶಾಸಕರು ಸಹಕಾರದ ದುಣಿ ಧುರೀಣರು ಅಂತ ಅಂದರೆ ಅವರು ಹಿಂದಿಂದು ಸಹಕಾರದಿಂದ ಧುರೀಣರೇ. ಇವತ್ತು ಸಹಕಾರ ಇಲಾಖೆಯಲ್ಲಿ ಭಾರಿ ವ್ಯವಸ್ಥೆ ಎಲ್ಲ ಹದಗೆಟ್ಟಿದೆ. ಹಿಂದೆ ಸಹಕಾರ ಇಲಾಖೆ ಅಂದರೆ ಏನು ಅಂತ ಗೊತ್ತಿತ್ತಿಲ್ಲ ಜನಗಳಿಗೆ. ಇವತ್ತು ಸಹಕಾರ ಇಲಾಖೆ ಏನಾಗಿದೆ ಅಂತಂದರೆ ಇವತ್ತೆಲ್ಲ ಹಣದ ಮೇಲೆ ನಿಂತಿರೋ ಲೆವೆಲ್ಗೆ ತಗೊಬಂದ್ಬಿಟ್ಟಿದ್ದಾರೆ ಇವತ್ತು ಸಹಕಾರ ಇಲಾಖೆನ. ಏನೂ ಮಾಡೋಕ್ಕಾಗಲ್ಲ. ಶಾಸಕರಿಗೆ ಅವರು ಅದೇ ಸಹಕಾರ ಇಲಾಖೆಲಿ ಅವರು ಮುಳುಗಿರಂತೆ. ಅವರು ಅವ್ರಿಗೆ ಗೊತ್ತು ಏರುಪೇರುಗಳು ಸಹಕಾರ ಇಲಾಖೆಲಿ ಯಾವುದು ಏನು ಅವ್ರಿಗೆ ಗೊತ್ತಿದೆ. ಆದ್ದರಿಂದ ನಮ್ಮ ಗ್ರಾಮದಲ್ಲಿ ಎರಡು ಸಾವಿರದ ಮೂರು ನಾಲ್ಕರಿಂದನೂ ಈ ಡೈರಿ ಹೆಂಗೆ ನಾವು ಸ್ಥಾಪನೆ ಮಾಡಿದೋ ಅವತ್ತಿಂದನೂ ನನ್ನ ನಮ್ಮ ಟೀಮನ್ನ ನಮ್ಮ ಗ್ರಾಮದ ಜನ ಕೈ ಬಿಟ್ಟಿಲ್ಲ. ನಾಲ್ಕು ಬಾರಿನೂ ಅವಿರೋಧಾಗಿ ಆಯ್ಕೆ ಮಾಡ್ಕೊ ಬಂದಿದ್ದೆವು. ಈ ಬಾರಿನ ಎಲೆಕ್ಷನ್ ನಡೆದು ಮಾವಿನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಎಲೆಕ್ಷನ್ ನಡೆದು ಇವತ್ತು ನಮ್ಮ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಮಾಜಿ ಅಧ್ಯಕ್ಷರು ಎಮ್ ಎಲ್ ಎ ಸಾಹೇಬ್ರ ಸಹಕಾರದಿಂದ ಕೋರ್ಟ್ಗೆ ಹೋಗಿ ಇಲ್ಲದ ಇಲ್ಲದ ತ ಸಲದ ಅಪವಾದಗಳನ್ನು ಹೊರಿಸಿ ಹದಿನೈದು ತಿಂಗಳಲ್ಲಿ ಆಗಬೇಕಾದಂಥ ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ಇವತ್ತಾಗಿದೆ. ಅಂದರೆ ಕೋರ್ಟು ನ್ಯಾಯದ ಪರವಾಗಿ ಧರ್ಮದ ಪರವಾಗಿ ತೀರ್ಪು ಕೊಟ್ಟಿದೆ. ಅದಕ್ಕೆ ನಾವು ಆ ಕೋರ್ಟುಗೆ ಅಭಿನಂದನೆ ಸಲ್ಲಿಸೋಕ್ಕೆ ನಾವು ಇಷ್ಟಪಡ್ತೀವಿ. ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರಾಗಂಥ ಅವಕಾಶವನ್ನು ಕೋರ್ಟು ಕೊಟ್ಟಿದ್ರಿಂದ ನಾವು ಇವತ್ತು ಆಗಿದ್ದೀವಿ. ಅದು ಗೊತ್ತಿಲ್ಲ, ಭಯ ಆಯ್ತ. ಈಗ ಸೋಲು ಗೆಲುವು ಇದ್ದೇ ಇರ್ತದ. ಜನ ಏನು ತೀರ್ಮಾನ ಕೊಡ್ತಾರೆ ಅದಕ್ಕೆ ನಾವೆಲ್ಲ ತಲೆಬಾಗಬೇಕಾಗತ್ತೆ. ಇದರಲ್ಲಿ ಏನಪ್ಪ ಅಂದ್ರೆ ಮಧ್ಯವರ್ತಿಗಳ ಪ್ರಭಾವದಿಂದ ಹಲವಾರು ಅಡಚಣೆಗಳಾಗ್ತವೆ. ಅದು ಯಾರೇ ಆಗಿರ್ಬೋದು, ಮಧ್ಯವರ್ತಿಗಳು ಅಂದ್ರೆ ನಿಮಗೆ ಗೊತ್ತಾಗಲ್ವಾ? ಅಡಚಣೆಗಳಾಗಿರ್ತವೆ. ಅದೆಲ್ಲನೂ ನಾವು ಮೆಟ್ಟು ನಿಲ್ಲಬೇಕು. ನಿಂತು ಇವತ್ತು ನಮ್ಮ ಟೀಮ್ಗೆ ಹನ್ನೆರಡು ಜನಕ್ಕೂ ನಮ್ಮ ಗ್ರಾಮದ ಜನ ಭಾರಿ ಬಹುಮತದಿಂದ ಗೆಲ್ಸ್ಕೊಟ್ಟಿದ್ದಾರೆ. ಸಿದ್ದೇಗೌಡರು ಇದ್ದಾರೆ ಅಂತನೇನಲ್ಲ, ಸಿದ್ದೇಗೌಡರು ಇವತ್ತು ಇರಬೇಕು ಅಂತ ಅಂದರೆ ಹೋಗಬೇಕು ಅಂತ ಅಂದರೆ ಏನೇ ತೀರ್ಮಾನ ಮಾಡೋದು ನಮ್ಮ ಗ್ರಾಮದ ಜನ. ಇವತ್ತು ಗ್ರಾಮಕ್ಕೆ ಯಾರು ಏನು ಕೆಲಸ ಮಾಡಿದ್ದಾರೆ ಅಂತೇಳಿ ಮಾವಿನಹಳ್ಳಿ ಗ್ರಾಮ ಹಿಂದೆ ಹೆಂಗಿತ್ತು ಇವತ್ತು ಹೆಂಗಾಯಿತು ಅನ್ನೋದನ್ನ ನಮ್ಮ ಗ್ರಾಮದಲ್ಲಿ ಪ್ರತಿಯೊಬ್ಬರು ತಿಳ್ಕೊಂಡಿದ್ದಾರೆ. ಸಿದ್ದೇಗೌಡರು ಏನು ಮಾಡ್ಕೊಬಂದಿದ್ದಾರೆ ಅಂತ ತಿಳ್ಕೊಂಡಿದ್ದಾರೆ. ಆ ಉದ್ದೇಶಕ್ಕಾಗಿ ಸಿದ್ದೇಗೌಡರ ಟೀಮ್ಗೆ ಹನ್ನೆರಡಕ್ಕೆ ಹನ್ನೆರಡು ಗೆಲ್ಸ್ಕೊಟ್ಟಿದ್ದಾರೆ. ಅಯ್ಯೋ, ಇದೇನು ಮಾವಿನಹಳ್ಳಿ ಗ್ರಾಮದಲ್ಲಿ ಹನ್ನೆರಡಕ್ಕೆ ಹನ್ನೆರಡು ಗೆದ್ದುಬಿಟ್ರೆ ಇಡೀ ತಾಲೂಕಲ್ಲೆಲ್ಲ ನಾವೇ ಗೆದ್ದಿದವ? ಮಾವಿನಹಳ್ಳಿ ಇಡ್ತಾ ನಾವು ಇರೋ ಗಂಟು ಇದ್ದೇ ಇರುತ್ತೆ. ಜನ ಎಲ್ಲಿ ಎಲ್ಲಿ ಗಂಟ ನಮ್ಮ ಪರ ಇರ್ತಾರೆ. ಇವತ್ತು ಇಡೀ ರಾಜ್ಯದಲ್ಲಿ ಕಟ್ಟಿಲ್ಲ. ಇವತ್ತು ಮೈಸೂರು ಮಾವಿನಹಳ್ಳಿಲಿ ಹಾಲು ಉತ್ಪಾದಕರ ಇದೊಂದು ಸಂಘದ ಬಿಲ್ಡಿಂಗ್ ಕಟ್ಟಿದ್ದೀವಲ್ಲ, ಇಡೀ ಜಿಲ್ಲೆಯಲ್ಲಿ ಕಟ್ಟಿಲ್ಲ ಅಂಥದ್ದೊಂದು ಬಿಲ್ಡಿಂಗ್ ಇವತ್ತು ನಾನು ಜಿಲ್ಲಾ ಹಾಲು ಒಕ್ಕೂಟದ ಅಧ್ಯಕ್ಷನಾಗಿದ್ದಾಗ ಇದನ್ನು ಮಾಡಿದ್ದೀವಿ. ಹಲವಾರು ಕಾರ್ಯಕ್ರಮಗಳನ್ನು, ದೇವಸ್ಥಾನಗಳಿರ್ಬೋದು, ಎಲ್ಲ ಕೆಲಸಗಳನ್ನು ನಾವು ಮಾಡಿದ್ದೀವಿ. ಅದರಿಂದ ಜನ ನಮ್ಗೆ ಸಹಕಾರ ಕೊಡ್ತಾರೆ. ಅವ್ರ ಸಹಕಾರ ಎಲ್ಲಿ ಗಂಟೆ ಇರ್ತದೆ ಅಲ್ಲಿ ಗಂಟ ನಮ್ಗೆ ಯಾವ ತೊಂದರೆ ಇಲ್ಲ. ಅಭಿವೃದ್ಧಿ ಶಾಸಕರು ಏನು ಮಾಡ್ತಾಯಿದ್ದಾರೆ? ರೋಡಲ್ಲಿ ಜನ ತಿರ್ಗಾಡೋಕ್ಕಾಯ್ತಾ ಇಲ್ಲ.
ಆ ಮಟ್ಟಕ್ಕಾಗಿದೆ. ಚಿಕ್ಕನಳ್ಳಿ ರೋಡು ಅಂತಿದೆ, ಆರುವಳಿ ಗಂಟ ಗಾಡಿ ಹೊಡಿಯೋಕ್ಕಾಗಲ್ಲ, ಸ್ಕೂಟ್ರ್ ಓಡ್ಸೋಕ್ಕಾಗಲ್ಲ, ಅಂಥ ಪರಿಸ್ಥಿತಿ ನಿಂತಿದೆ. ಇಲ್ಲೆಲ್ಲ ಶಾಸಕರನ್ನ ಹೋಗಿ ಇಲ್ಲಿ ಲೀಡ್ರ್ಗಳು ಕೇಳಿ ಕೆಲಸ ಮಾಡಿಸೋಂಥದ್ದು ಅವ್ರಿಗೆ ಇಲ್ಲ. ಇಲ್ಲಿ ಸುಮ್ಮನೆ ಇಲ್ದೋದ್ ಪಲ್ದೋದ ಆಡ್ಕೊಂಡು ಜನಗಳಿಗೆ ಎತ್ತು ಕಟ್ಕೊಂಡು ಕುಂತಿದ್ದಾರೆ. ಅದೇ ನಾನಿದ್ದಾಗ ಏನೇನು ಕೆಲಸಗಳನ್ನು ನಡೆಸ್ತಿದ್ದಿ, ಏನೇನು ಕೆಲಸ ಆಗ್ತಿದ್ದೋ ಅನ್ನೋದು ಈಗ ಜನಗೆಲ್ಲ ಗೊತ್ತಾಗಿದೆ. ಶಾಸಕರು ಈ ಬಾರಿ ಗೆದ್ದ ಮೇಲೆ ಯಾವ ಕೆಲಸ ಕಾರ್ಯಗಳನ್ನು ಇಲ್ಲಿ ಯಾವುದು ಮಾಡಿಲ್ಲ. ಮುಂದೆ ಏನು ಮಾಡ್ತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ, ಅದು ನಮಗೆ ಗೊತ್ತಿಲ್ಲ. ನಾವು ಕಾಂಗ್ರೆಸ್ಸು, ಕಾಂಗ್ರೆಸ್ಸಲ್ಲಿದ್ದೀವಿ, ಅದೇ ನಮ್ಮ ಕೆಲಸ. ಅದರಲ್ಲಿ ಜೆ ಡಿ ಎಸ್ಸಲ್ಲಿ ಇದ್ದಾಗಲೂ ಜಿ ಟಿ ದೇವೇಗೌಡರ ಜೊತೆಲೂ ಇದ್ದು ನೋಡಿದ್ದೀನಿ, ಎಂಬತ್ಮೂರಿಂದ ಸಿದ್ದರಾಮಯ್ಯ ಸಾಹೇಬ್ರ ಜೊತೆಲೂ ಬಂದಿದ್ದೀನಿ, ಎಲ್ಲ ಏರುಪೇರುಗಳನ್ನು ನೋಡಿದ್ದೀನಿ. ಇವತ್ತು ಜಿ ಟಿ ದೇವೇಗೌಡರಿಗೆ ವಿರುದ್ಧವಾಗಿ ಕಾಂಗ್ರೆಸ್ ಪಕ್ಷ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನನಗೆ ಬಿ ಫಾರಂ ಕೊಟ್ಟು ಇವತ್ತು ಚಾಮುಂಡೇಶ್ವರಿ ಕ್ಷೇತ್ರದ ಜನ ಎಂಬತ್ತೆರಡು ಸಾವಿರ ಓಟ್ ಕೊಟ್ಟರು. ಕಾರಣಾಂತರದಿಂದ ಯಾರ್ದೋ ನಮ್ಮ ಪಕ್ಷದ ಒಳಗೆ ಕಾರಣಾಂತರದಿಂದ ನಾನು ಸೋಲು ಕಾಣಬೇಕಾಯ್ತು. ಇಲ್ಲ ಅಂದರೆ ನನಗೆ ಗೆಲುವು ಖಚಿತ ಇತ್ತು. ಅದು ನನಗೆ ಬೇಕು ಅಂತಲೇ ನಮ್ಮ ಒಳಗಿರೋ ಜನನೇ ನನ್ನ ಸೋಲಕ್ಕೆ ಕಾರಣರಾದರೂ ಬಿಟ್ಕೊಂಡ್ರೆ ಪಾಪ ಮತದಾರರಿಲ್ಲ. ಈಗ ಅವ್ರ ಲೆವೆಲ್ಲು ಅವರೇನೋ ತಿಳ್ಕೊಂಡಿದ್ರು, ಅವ್ರ ಲೆವೆಲ್ ಏನಿದೆಯೋ ಅದು ನನಗೇನು ಗೊತ್ತು. ಜೊತೆಲಿದ್ದಾಗ ವಿಚಾರಗಳು ಗೊತ್ತಾಯ್ತಿತ್ತು. ಈಗ ಅವರು ನಾವು ಜೊತೆಲಿಲ್ಲ, ನಾವು ಕಾಂಗ್ರೆಸ್ಸು, ಕಾಂಗ್ರೆಸ್ ಪಕ್ಷದ ವಿಚಾರವಾಗಿ ನಾವು ಕಾಂಗ್ರೆಸ್ ಪರವಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ, ಯತೀಂದ್ರ ಸಾಹೇಬರ ನೇತೃತ್ವದಲ್ಲಿ, ನಮ್ಮ ಎಸ್ ಸಿ ಮಹದೇವಪ್ಪರ ನೇತೃತ್ವದಲ್ಲಿ ನಾವು ಕೆಲಸ ಮಾಡ್ಕೊ ಹೋಗ್ತಾ ಇದ್ದೀವಿ. ಇಲ್ಲ, ನಮಗೆ ಅಭ್ಯಾಸ ಇಲ್ಲಿ ಏನು ಈಗ ಐದು ಗ್ಯಾರಂಟಿಗೆ ಒಂದು ತಿಂಗಳಿಗೆ ಐವತ್ತೆರಡು ಸಾವಿರ ಐವತ್ನಾಲ್ಕು ಸಾವಿರ ಕೋಟಿ ಅನುದಾನ ಬೇಕು. ಅದೆಲ್ಲನೂ ಭಾರಿ ಯಶಸ್ವಿಯಾಗಿ ನಡೆಸ್ತಾ ಇದ್ದಾರೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು ಎಲ್ಲ ಸೇರ್ಕೊಂಡು ನಡೆಸ್ತಾ ಇದ್ದಾರೆ. ಉದ್ದ ತುಂಡ ಈಗ ನಾವು ಸೋತ ಮೇಲೆ ಹಲವಾರು ಕೆಲಸಗಳನ್ನು ನಾವು ಹೋದಾಗ ಮಾಡಿಕೊಡ್ತಾರೆ. ಈಗ ಹಲವಾರು ನಮ್ಮದೇ ಆದಂಥ ವ್ಯವಸ್ಥೆ ಇದೆ, ನಮ್ಮ ಕೆಲಸಗಳನ್ನು ನಾವು ನೋಡ್ಕೊಂಡಿದ್ದೀವಿ. ಪಕ್ಷ ಏನಾರ ಹೇಳ್ದಾಗ ಅಲ್ಲಿ ಹೋಗಿ ಕೆಲಸಗಳನ್ನು ಮಾಡ್ತೀವಿ, ನಮ್ಮ ಕೆಲಸಗಳನ್ನು ನೋಡ್ತಾವೆ. ಅಷ್ಟು ಬಿಟ್ಕೊಂಡ್ರೆ ಇನ್ಯಾವುದು ಹಾಂ ರಾಜಕೀಯದಲ್ಲಿ ನಾವು ಸಾಯಗಂಟು ರಾಜಕೀಯ ಬಿಟ್ಟು ಹೋಗೋ ಪ್ರಶ್ನೆನೇ ಇಲ್ಲ. ಯಾವ ಕಾರ್ಯಕ್ರಮ ನಡೆದಿದೆ ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ? ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ದು ಯಾವ ಕಾರ್ಯಕ್ರಮ ನಡೆದಿಲ್ಲ. ಇಲ್ಲ, ನಾವು ಎಲ್ಲೂ ಹೋಗ್ತಾ ಇಲ್ಲ ಅಂದರೆ ಸಿದ್ದರಾಮಯ್ಯ ಸಾಹೇಬರು ನೀನು ಬರಬೇಡ ಅಂತ ಏನು ಹೇಳಿಲ್ಲ. ನಮ್ಮ ಪಕ್ಷ ನಮ್ಮೇನು ದೂರ ತಳ್ಳಿಲ್ಲ. ನಾವು ಒಂದು ಸ್ವಲ್ಪ ವ್ಯವಸ್ಥೆಯಲ್ಲಿ ನಾವು ಸೋತ್ವಲ್ಲ, ಒಂದು ಸ್ವಲ್ಪ ತೋಟ ಗಿಟ್ಟದ್ದಕ್ಕೆ ಇಲ್ಲಿ ಜನ ಗಿನ ಜೊತೆಲಿ ತಿರುಗಾಡ್ಕೊಂಡಿದ್ದೀವಿ. ಇನ್ನು ಕೆಲಸ ಕಾರ್ಯಗಳು ಏನಾರ ಇದ್ದರೆ ಹೋಯ್ತೀವಿ, ಮಾತಾಡ್ಕೊತೀವಿ, ಬರ್ತೀವಿ, ಕೆಲಸಗಳು ಮಾಡಿಕೊಡ್ತಾರೆ. ನಮ್ಮ ಪಕ್ಷದವರು ನಮ್ಮ ಕೆಲಸ ಮಾಡಿಕೊಡೋದಂತ ಇನ್ಯಾರು ಮಾಡಿಕೊಡ್ತಾರೆ, ಮಾಡ್ತಾರೆ. ನಾವು ಜಾಸ್ತಿ ಏನು ಎಲ್ಲೂ ಓಡಾಡ್ತಾ ಇಲ್ಲ ಅಷ್ಟೆ. ಈಗ ಸಹಕಾರ ಕ್ಷೇತ್ರದಲ್ಲಿ ಹಾಲಿನ ರೇಟು ಜಾಸ್ತಿ ಆಯಿತು ಅಂತ ಜನ ಮಾತಾಡ್ಬೋದು. ಅದಕ್ಕೆ ಸಹಕಾರ ಸರ್ಕಾರ ಏನೇನು ಸವಲತ್ತುಗಳನ್ನು ಜನಗಳಿಗೆ ಉತ್ಪಾದಕರಿಗೆ ಕೊಟ್ಟದನ್ನೋದನ್ನ ಅದು ಯಾರೂ ಮಾತಾಡಲ್ಲ. ಏನು ರೇಟ್ ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಈಗ ಅವ್ರು ಏನು ಜಾಸ್ತಿ ರೇಟ್ ಮಾಡ್ತಾರೋ ಅದು ನಮ್ಮ ರೈತರಿಗೂ ಸಿಗ್ತಾ ಇದೆ, ಅನುಕೂಲ ಆಯ್ತಾ ಇದೆ. ಉತ್ಪಾದಕರಿಗೆ ಹೈನುಗಾರಿಕೆಯಲ್ಲಿ ಯಾರಿಗೂ ಏನೂ ತೊಂದರೆ ಇಲ್ಲ. ಒಳ್ಳೆ ಕ್ವಾಲಿಟಿ ಹಾಲು ತ ಹಾಲು ತಗೊಂಬಂದು ಹಾಕಿದ್ರೆ ಇವತ್ತು ಎಷ್ಟೋ ಹೈನುಗಾರಿಕೆಯಿಂದನೇ ಬದುಕ್ತಾ ಇದ್ದಾರೆ. ಹೈನುಗಾರಿಕೆಯಿಂದನೇ ಎಲ್ಲ ಸಂಘಗಳಿಗೆ ಬ್ಯಾಂಕಲ್ಲಿ ದುಡ್ಡು ಕಟ್ಕೊಂಡು ಅವರು ಇವತ್ತು ಅವರ ವ್ಯಕ್ತಿತ್ವನ ಉಳಿಸ್ಕೊಂಡು ಹೋಗ್ಬೇಕಾದ್ರೆ ಹೈನುಗಾರಿಕೆನೇ ಅವ್ರಿಗೆ ಮೇನು. ವ್ಯವಸಾಯದಲ್ಲಿ ಏನಿದೆ, ವ್ಯವಸಾಯದಲ್ಲಿ ಈಗ ನೋಡಿ ಮಳೆ ಊದೇ ಇಲ್ಲ, ಜನ ಫಸಲಾಕಿಲ್ಲ. ಇದರಲ್ಲೆಲ್ಲ ಭರಣಿ ಮಳೆಯಲ್ಲಿ ಒಳ್ಳೆ ಫಸಲಾಕ್ತಿದ್ರು, ಫಸಲು ಬಂದರು ಬೆಳೆದ್ರು ರೈಟ್ ಇರೋಕ್ಕಿಲ್ಲ. ಹಾಲು ಉತ್ಪಾದಕರಿಗೆ ಹೈನುಗಾರಿಕೆಯಲ್ಲಿ ಒಳ್ಳೆ ಅನುಕೂಲ ಇದೆ, ಮಾಡ್ಕೊ ಹೋಯ್ತಾರೆ, ಅದರಲ್ಲಿ ತೊಂದರೆ ಇಲ್ಲ. ಅದಕ್ಕೆ ಯಾರೂ ತೊಂದರೆ ಕೊಟ್ಟಿಲ್ಲ. ಅದಕ್ಕೆ ಯಾರು ಆಗಬಾರ್ದವರು ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಗೂಬೆ ಕುಣಿಸ್ರೆ ಅದಕ್ಕೆ ಯಾರೂ ಹೊಣೆ ಅಲ್ಲ. ಬಿ ಜೆ ಪಿ ಅವ್ರಿಗೆ ಇನ್ನೇನು ವಿಧಿ ಇಲ್ಲ, ಈಗ ಸರ್ಕಾರನೂ ಇಲ್ಲ. ಅವರು ಇಲ್ಲದೆ ಒದ್ದು ಸಲ್ದೆ ಒದ್ದ ಸರ್ಕಾರದ ಮೇಲೆ ಗೂಬೆ ಕುಣಿಸಿ ಮಾತಾಡೋದೇ ಬಿ ಜೆ ಪಿ ಅವ್ರ ಕೆಲಸ ಅಲ್ವಾ? ಅದಕ್ಕೆಲ್ಲ ಯಾರು ತಲೆ ಕೆಡ್ಸ್ಕೊತಾರೆ? ಸಿದ್ದರಾಮಯ್ಯ ಸಾಹೇಬ್ರ ತಲೆ ಕೆಡ್ಸ್ಕೊತಾರ, ಡಿ ಕೆ ಸಾಹೇಬ್ರ ತಲೆ ಕೆಡ್ಸ್ಕೊತಾರ, ಖರ್ಗೆ ಸಾಹೇಬ್ರ ತಲೆ ಕೆಡ್ಸ್ಕೊತಾರ, ನಮ್ಮ ಎಸ್ ಸಿ ಮಹದೇವಪ್ಪವ್ರ ತಲೆ ಕೆಡ್ಸಿ ಅವ್ರ ಕೆಲಸಗಳನ್ನು ಅವರು ನಿರಂತರವಾಗಿ ಮಾಡ್ತಾ ಇರ್ತಾರೆ. ಅದನ್ನೇ ಇವರು ಸೌರ್ಸಕ್ಕಾಯ್ತಲ್ಲ. ಅಷ್ಟು ಬಿಟ್ಕೊಂಡ್ರೆ ಅದರಲ್ಲಿ ಎಲ್ಲ ಜನಕ್ಕೂ ಅರ್ಥ ಇದೆ, ಗೊತ್ತಿದೆ. ಏನು ಮಾಡಬೇಕು ಅಂತ ರೈತರಿಗೆ ಏನು ಮಾಡಬೇಕು ಅಂತ ನಾನೇನು ಹೊಸ್ದಾಗಿ ಕೇಳ್ಕೋಬೇಕಾಗಿಲ್ಲ. ಏನು ರೈತರಿಗೆ ಏನು ಕೇಳ್ತಾರೆ? ಒಳ್ಳೆ ಫೀಡ್ ಕೇಳ್ತಾರೆ, ಮ್ಯಾಟ್ ಕೇಳ್ತಾರೆ, ಕಟರ್ ಮಿಷಿನ್ ಕೇಳ್ತಾರೆ, ಒಕ್ಕೂಟ ಹಾಲನ್ನು ಅದು ಒಳ್ಳೆ ದುಡ್ಡು ಬರಬೇಕು, ಕ್ವಾಲಿಟಿ ಬರಬೇಕು. ಅಲ್ಲೋಗಿ ಜಿಲ್ಲಾ ಹಾಲು ಒಕ್ಕೂಟದಲ್ಲಿ ಮಾತಾಡಿ ಎಂಟು ನಾಲ್ಕು ಆಗೋದೆಲ್ಲನೂ ಅದೆಲ್ಲನೂ ತಡೆಗಟ್ಟಿ ರೈತರಿಗೆ ಅನುಕೂಲ ಆಗೋ ಕೆಲಸಗಳು ಮಾಡಬೇಕು. ಅದೆಲ್ಲ ನಮಗೆ ಗೊತ್ತಿರೋ ವಿಚಾರನೇ, ಹಿಂದಿಂದ ಮಾಡ್ಕೊಬಂದಿರೋ ವಿಚಾರನೇ, ಅದ ಮಾಡ್ತಾರೆ ಅಂತ ಎಲ್ರಿಗೂ ಭರವಸೆ ಇದೆ, ಗೊತ್ತಿದೆ. ಎರಡು ಸಾವಿರದ ಇಪ್ಪತ್ತೆಂಟರ ಸುದ್ದಿ ಇನ್ನೂ ಮುಂದದ, ಆಮೇಲೆ ನೋಡೋಣ. ನಿಲ್ಲೋದು ಬಿಡೋದು ಆಮೇಲೆ ಪಕ್ಷ ತೀರ್ಮಾನ ಮಾಡುತ್ತೆ, ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ನಮ್ಮ ಲೀಡ್ರ್ಗಳು ತೀರ್ಮಾನ ಮಾಡ್ತಾರೆ. ಇವತ್ತು ನಾವೇನು ಮಾತಾಡೋಕ್ಕಾಯ್ತದ ಅದನ್ನ? ಅದೆಲ್ಲ ಮಾತಾಡೋಕ್ಕಾಗಲ್ಲ. ಅದು ಏನು ತೀರ್ಮಾನ? ಈಗ ನನಗೆ ಎರಡು ಸಾವಿರದ ಈಗ ಇಪ್ಪತ್ತ್ಮೂರರಲ್ಲಿ ನನಗೆ ಬಿ ಫಾರಮ್ ಕೊಡ್ತಾರಂತ ನಾನು ಕನ್ಸಲ್ಲಿ ಕಂಡಿದ್ನಾ? ಕೊಟ್ಟಿಲ್ವ ಈಗ ಬಿ ಫಾರಮ್ಮ? ಅದೃಷ್ಟ ಇದ್ದರೆ ಬರ್ತದ, ಅದೃಷ್ಟ ಇದ್ರೆ ಇಲ್ಲ. ಇರಲಿ ಬಿಡಿ, ಸೋಲಿಸಿ ಅವ್ರು ಚೆನ್ನಾಗಿರಲಿ, ಏನು ತೊಂದರೆ ಏನಾಯ್ತದ? ಅದಕ್ಕೆಲ್ಲ ನಾವೆಲ್ಲ ತಲೆ ಕೆಡ್ಸ್ಕೊಬೋದು. ರಾಜಕೀಯ ಸಿದ್ದರಾಮಯ್ಯ ಸಾಹೇಬರು ಎಷ್ಟು ಸಾರ್ ಸೋಲಿಲ್ಲ, ಈ ಮುಖ್ಯಮಂತ್ರಿ ಆಗ್ನಿಲ್ವಾ? ಹದಿನಾರು ಬಜೆಟ್ ಮಾಡಿದ್ರಲ್ಲ, ಇಡೀ ಕರ್ನಾಟಕದಲ್ಲಿ ಯಾರು ಹದಿನಾರು ಬಜೆಟ್ ಮಾಡಿದ್ರು ಹೇಳಿ ತೋರಿಸಿ. ಅವೆಲ್ಲ ಸೋಲು, ರಾಜಕೀಯದಲ್ಲಿ ಸೋಲು ಗೆಲುವು ಇದ್ದೇ ಇರ್ತದೆ, ಅವೆಲ್ಲ ಏನು ಮಾಡೋಕ್ಕಾಗಲ್ಲ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬಾರ್ದು. ಜನನ ಪ್ರೀತಿ ವಿಶ್ವಾಸ ಗಳಿಸ್ಕೊಂಡು ಜನಕ್ಕೂ ಜನಗಳಿಗೆ ಅನುಕೂಲ ಆಗೋ ಕೆಲಸಗಳನ್ನು ಮಾಡ್ಕೊಂಡು ನಮ್ಮ ದಾರಿಲಿ ನಾವು ಹೋಯ್ತಾ ಇರಬೇಕು. ಅದೇ ನಮ್ಮ ಗುರಿ.
ಇವತ್ತು ಮಾವಿನಹಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘದಿಂದ ಇವತ್ತೇನು ಕಾಂಗ್ರೆಸ್ ಪಕ್ಷದ ಪರವಾಗಿ ಹನ್ನೆರಡು ಜನ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದರು. ಇವತ್ತು ಎಲ್ಲರ ಸಹಕಾರದಿಂದ ಹನ್ನೆರಡಕ್ಕೆ ಹನ್ನೆರಡು ಜಯಶೀಲ ಗಳಿಸಿದ್ದಾರೆ. ಮತ್ತು ಮಾವಿನಹಳ್ಳಿ ಸಿದ್ದೇಗೌಡರು ಮರು ಆಯ್ಕೆಯಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೆ ಗ್ರಾಮದ ಪರವಾಗಿ ಮತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತಿದ್ದೀವಿ. ಸಹಕಾರ ಕ್ಷೇತ್ರದಲ್ಲಿ ಈಗ ಸಿದ್ದೇಗೌಡರಿಗೆ ಏನು ಅಭಿವೃದ್ಧಿ ಮಾಡಬೇಕು ಅಂತ ಎಲ್ಲ ಗೊತ್ತಿದೆ. ಅವ್ರಿಗೇನು ನಾವೇನು ಹೇಳಬೇಕಾದಿಲ್ಲ, ಕೇಳಬೇಕಾಗಿದ್ದಿಲ್ಲ. ಅಭಿವೃದ್ಧಿ ಪರವಾಗಿ ಅವ್ರು ಕೆಲಸ ಮಾಡ್ತಾರೆ. ಮಾಡೋರಿಗೆ ನಾವೆಲ್ಲ ಸೇರಿ ಜೊತೆ ಸೇರಿ ಸಪೋರ್ಟ್ ಮಾಡಬೇಕು, ನಮ್ಮ ಜವಾಬ್ದಾರಿ. ಹಾಗಾಗಿ ನಾವೆಲ್ಲ ಅವ್ರ ಜೊತೆಗಿದ್ದೀವಿ, ಅವ್ರ ಜೊತೆ ಕೆಲಸ ಮಾಡ್ತಿದ್ದೀವಿ. ಅದೇ ಅವರು ನಾಮಪತ್ರ ಸಲ್ಲಿಸಿದ್ರು, ಅವರು ಮತ ಕೇಳಿದರು. ಇವತ್ತು ಗ್ರಾಮದಲ್ಲಿ ಏನು ತೀರ್ಮಾನ ತಗೋಬೇಕು ಅಂತೇಳಿ ಜನ ತೀರ್ಮಾನ ತಗೊಂಡಿದ್ದಾರೆ. ಇವತ್ತು ಸಿದ್ದೇಗೌಡರು ಬೆಂಬಲಿಗರು ಇವತ್ತು ಹನ್ನೆರಡಕ್ಕೆ ಹನ್ನೆರಡು ಗೆದ್ದಿದ್ದಾರೆ. ಹನ್ನೆರಡು ಜನ ಸದಸ್ಯರಿಗೂ ಮತ್ತು ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಎಲ್ರಿಗೂ ಅಭಿನಂದನೆಗಳು ಸಲ್ಲಿಸ್ತೀವಿ. ಮುಂದಲೂ ಜನನೂ ಬರೋಂಥ ಎಲ್ಲ ಚುನಾವಣೆಗಳಲ್ಲೂ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಗೆಲ್ಲಿ ಅನ್ನೋದನ್ನ ನಾವು ಎಲ್ರಿಗೂ ಮನವಿ ಮಾಡ್ಕೊತೀವಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.